ವೀಕ್ಷಕರೇ, ನಮ್ಮ 4 ದಿವಸದ ರಾಜಧಾನಿಯ ಪಯಣ ಸ್ಥಿತಿಗತಿ ನಾನು ವಿವರವಾಗಿ ಹೇಳಿದೆ ಈಗಾಗಲೇ. ಆವಾಗ ನಮ್ಮ ನಂಬರ್ 1 ಚಾನಲ್ದ ತುಂಬಾ ಅಭಿಮಾನಿಯಾದಂಥ ಮುರಳಿಯವರ ಭೇಟಿಗಾಗಿ ನಾವು 2 ದಿನದಿಂದ ಕಾತರದಿಂದ ಕೂತಿದ್ವಿ. ಆಕಸ್ಮಿಕವಾಗಿ ಅವರು ಸಿಕ್ಕರು. ಅನೇಕ ವಿಡಿಯೋಗಳನ್ನು ನಾವು ಈಗಾಗಲೇ ನಂಬರ್ 1 ಚಾನಲ್ ಮುಖಾಂತರ ಪ್ರಸಾರ ಮಾಡಿದ್ದೀವಿ ವೀಕ್ಷಕರೇ. ಆದರೆ ಅವರ ಆಕಸ್ಮಿಕ ಭೇಟಿ, ರಾಜಧಾನಿಯ ಸ್ಥಿತಿಗತಿ, ನಿಜಾಂಶ ಸತ್ಯಾಂಶ ಏನ್ ನಡೀತಾ ಇದೆ ರಾಜಧಾನಿಯಲ್ಲಿ ಇವತ್ತು ಅವರು ವಿವರವಾಗಿ ಹೇಳ್ತಾ ಇದ್ದಾರೆ. ಅವರ ಮನೆಗೆ ಹೋಗಿ ನಾವು ಸ್ವತಃ ಸಂದರ್ಶನ ತೆಗೆದುಕೊಂಡು ಬಂದಿದ್ದೀವಿ, ಅದು ಸಹಿತ ತೋರಿಸ್ತಾ ಇದ್ದೀವಿ. ಅವರೇ ಅಥವಾ ಅವರೇ ತಮ್ಮ ಬಾಯಿಂದ ಏನ್ ಹೇಳ್ತಾರೆ ಕೇಳಿ ನೋಡಿ ವೀಕ್ಷಕರೇ. ನಮಸ್ಕಾರ ಮುರಳಿ ಅವರೇ, ನಂಬರ್ 1 ಚಾನಲ್ ಮುಖಾಂತರ.
ನಮಸ್ಕಾರ ಸರ್, ನಮಸ್ಕಾರ. Ghataprabha ನಂಬರ್ 1 ಚಾನೆಲ್ ಮಾಡುವಂತ ಕೆಲಸ ಬೆಂಗಳೂರಾಗಿರುವಂತ ಎಲ್ಲಾ ಚಾನೆಲ್ಗಳು ಮಾಡಿದ್ರೆ ಈ ಕೊರೋನಾದಿಂದ ಜನ ಸಾಯ್ತಾ ಇರಲಿಲ್ಲ. Ghataprabha ನಂಬರ್ 1 ಚಾನೆಲ್ದವರು ಸಾಧುಗಳನ್ನ, ಸಂತರನ್ನ, ಮೌಲ್ಯಗಳನ್ನ, ಮಾಲಿಂಪುರ ಇಬ್ರಾಹಿಂ ಸಾಹೇಬರನ್ನ ಕರೆದು ಬಿಟ್ಟು, ಚಿಕ್ಕ ಚಿಕ್ಕ ಹುಡುಗರ ಕೈಯಲ್ಲೇ ಕರೆದು ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಹೆಲ್ಪ್ ಮಾಡ್ರಿ, ರಾಜ್ಯ ಸರ್ಕಾರಕ್ಕೆ ಹೆಲ್ಪ್ ಮಾಡ್ರಿ ಅಂತ ಹೇಳ್ಬಿಟ್ಟು ಜನರೆಲ್ಲ ಧೈರ್ಯ ತುಂಬುವಂತ ಕೆಲಸ ಮಾಡಿದ್ರು Ghataprabha ನಂಬರ್ 1 ಚಾನೆಲ್ ಸೇದವರು. ಒಟ್ಟು ಬೆಂಗಳೂರಿನ ಚಾನೆಲ್ಗಳು ಏನಾಗಿದಾವೆ ಅಂದ್ರೆ TRPಗೋಸ್ಕರ ದರೋಡೆಗಿಳಿದಿದ್ದಾವೆ. ಜನ ಕೊರೋನಾದಿಂದ ಸಾಯಲಿಲ್ಲ, ಪರಮಾತ್ಮ ಪಾಂಡುರಂಗ ಅಲ್ಲ, ಜನ ಕೊರೋನಾದಿಂದ ಸಾಯಲಿಲ್ಲ. ಜನ ಹೆಂಗ್ ಸತ್ರ ಅಂದ್ರೆ ಮಾಧ್ಯಮಗಳ ಭಯದಿಂದ ಸತ್ರು, ಮಾಧ್ಯಮಗಳ ಭಯದಿಂದ ಸತ್ರು ಜನ. ಬೆಂಗಳೂರಾಗಿರುವ ಮಾಧ್ಯಮಗಳ ಭಯದಿಂದ ಸತ್ರು. ಯಾವ ಚಾನೆಲ್ಗಳು ಜನರಿಂದ ಧೈರ್ಯ ತುಂಬುವಂತ ಕೆಲಸ ಮಾಡಲಿಲ್ಲ, ಯಾವ ರಾಜಕಾರಣಿಗಳು ಧೈರ್ಯ ತುಂಬುವಂತ ಕೆಲಸ ಮಾಡಲಿಲ್ಲ, ಎಲ್ಲ ಪಕ್ಷದವರು ಮಾಡಲಿಲ್ಲ. ನಾನೊಬ್ಬ ಸಮಾಜ ಕಾರ್ಯಕರ್ತ ಹೇಳ್ತೇನೆ ನಾನು. ಆದ್ರೆ Ghataprabha ನಂಬರ್ 1 ಚಾನೆಲ್ ಸಹ್ಯದವ್ರು ಮಾತ್ರ ರಕ್ತ ಸಿಟ್ಕೊಂಡು ಹುಡುಗರನ್ನ ಕರೆಸಿ ಕೊರೋನಾದ ಬಗ್ಗೆ ಧೈರ್ಯ ತುಂಬಿ, ಸಾಧು ಸಂತರನ್ನ ಮೌಲ್ಯಗಳನ್ನ ಕರೆಸಿ ಧೈರ್ಯ ತುಂಬುವಂತ ಕೆಲಸ ಮಾಡಿದ್ರು. ಯಾರು ಮಾಡಿದ್ರಿ? ಯಾರು ಸಿನಿಮಾ ನಟರು ಹೇಳೋದು, ಆ ಸಿನಿಮಾ ನಟ ಅಟ್ಟು ಕುಡ್ದ, ಈ ಸಿನಿಮಾ ನಟ ಕುಡಿದ್ರು, ಹೀರೋ ಅಟ್ಟು ಡ್ರಗ್ಸ್ ತಗೊಂಡ್ರು, ಹೀರೋ ಅಟ್ಟು ಡ್ರಗ್ಸ್ ತಗೊಂಡ, ಅವ್ರ ಡ್ರಗ್ಸ್ ತಗೊಂಡ್ರು, ಇವ್ರ ಡ್ರಗ್ಸ್ ತಗೊಂಡ್ರು, ಇವೆಲ್ಲ ಬರೇ ನಾಟಕ. ಇನ್ನು ಖಾಸಗಿ ಆಸ್ಪತ್ರೆಗಳು ಏನ್ ಮಾಡೈತಾವ ಅಂದ್ರೆ ಕೆಮ್ಮು ಬಂದ್ರು ಕೊರೋನಾನೇ, ಈ ಉಸಿರಾಟ ಚಳಿ ಜ್ವರ ಬಂದ್ರು ಕೊರೋನಾನೇ, ಏನ್ ಬಂದ್ರು ಕೊರೋನಾ ಅಂತ ಹೇಳ್ಬಿಟ್ಟು ಜನರನ್ನ ಅವರು ಸಾಯಿಸ್ತಾ ಇದ್ದಾರೆ. ಬೆಂಗಳೂರಾಗಿರೋ ಮಾಧ್ಯಮದವರು ಸಾಯ್ತಾ ಇದ್ದಾರೆ, ಖಾಸಗಿ ಆಸ್ಪತ್ರೆ ಅವರು ದರೋಡೆ ಮಾಡ್ತಾ ಇದ್ದಾರೆ, ಮಾಧ್ಯಮದವರು ದರೋಡೆ ಮಾಡ್ತಾ ಇದ್ದಾರೆ. ನನ್ನ ಮೇಲೆ ಯಾರು ಪೊಲೀಸ್ ಕಂಪ್ಲೇಂಟ್ ಇದ್ದಾರೋ ಕೊಡ್ರಿ, ಕೋರ್ಟ್ ಕೇಸ್ ಹಾಕೋರಿದ್ರೆ ಹಾಕ್ರಿ. ನಾನೊಬ್ಬ ಸಮಾಜ ಕಾರ್ಯಕರ್ತ, ಸಾವಿರಾರು ವಿಡಿಯೋಗಳು ಬಿಟ್ಟಿದ್ದೀನಿ ನಾನು. ಸೋಮನ್ ಅವರೇ, ನಿಮಗೆ ಹೇಳ್ತೀನಿ ನಾನು, ಬಾಡಿಗೆ ಮನೆ ಈ ಮಾಧ್ಯಮದವ್ರ ಅರ್ಥ ಕೊರೋನಾದಿಂದ ಬೆಂಗಳೂರಾಗ ಮನೆಗಳೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ನೀವೇನು ಮಾಡಬೇಡ್ರಿ. ಹಿಂದಿನವ್ರು ಏನ್ ಮಾಡ್ಯಾರೋ ಅದು ನನಗೆ ಗೊತ್ತಿಲ್ಲ. ಇವಾಗಾದ್ರೂ ಬಡವ್ರಿಗೆ ಮನೆ ಕಟ್ಕೊಡಿ. ಯಾಕೆ BPL ಕಾರ್ಡ್ನವ್ರಿಗೆ ಮನೆ ಕಟ್ಟಿಕೊಡ್ಬಾರ್ದು? ಸರ್ವಧರ್ಮ ಸಮ್ಮೇಳನ ಅಂತ ಯಾಕೆ ಮಾಡಬಾರ್ದು?
ಅವ್ರು ಮುಸಲ್ಮರು, ಇವ್ರು ಹಿಂದೂಗಳು, ಅವ್ರು ಲಿಂಗಾಯತರು, ಅವ್ರು ಕುರುಬರು. SC ಎಷ್ಟು ಕಾಸ್ಟು? ಅಂಬೇಡ್ಕರ್ ಅದನ್ನ ಹೇಳಿಲ್ಲ. ಅಂಬೇಡ್ಕರ್ ಕಟ್ಟದ ಅಂತ ಬಂದವನು ಎಲ್ಲಾ ಜನರಿಗೆ ಸಂತೋಷ ಆಗ್ಲಿ ಅಂತ ಅಂಬೇಡ್ಕರ್ ಸಂವಿಧಾನ ಮಾಡಿದ. ಅದಕ್ಕೆ ಏನ್ ಮಾಡಿದ? 10 ವರ್ಷದ ಮೇಲೆ ಸಂವಿಧಾನ ತಿದ್ದಬೇಕಂತ ಹೇಳಿದ ಅಂಬೇಡ್ಕರ್. ನಿಮ್ಮ ಮ್ಯಾಲ ನಂಬಿಕೆ ಬರಲಿಲ್ಲ ರಾಜಕಾರಣಿಗಳ ಮೇಲೆ. 10 ವರ್ಷದ ಮೇಲೆ ಆ ಸಂವಿಧಾನ ತಿದ್ರಿ ಅಂತ ಹೇಳಿದ. ಸಂವಿಧಾನ ತಿದ್ದುವಂತ ಕಾಲ ಬಂದಿದೆ. ನಾವು ಮುಸ್ಲಿಮರು, ಹಿಂದೂಗಳು, ಲಿಂಗಾಯತರು, ಕ್ರಿಶ್ಚಿಯನ್ರು ನಾವೆಲ್ಲ ಒಂದೇ ಇದೀವಿ. ನೀವು ನಿಮ್ಮ ಆಟ ನಡೆಯಲ್ಲ ಇನ್ಮೇಲೆ ರಾಜಕಾರಣಿಗಳು. ಅಲ್ಲಿ ವಿಧಾನಸಭೆದಾಗ ಹೋದ್ರೆ ಅವ ಅಷ್ಟು ಕೋಟಿ ತಿಂದ, ನೀವು ಇಷ್ಟು ಕೋಟಿ ತಿಂದ, ಅವ ಅಷ್ಟು ಕೋಟಿ ತಿಂದ ಆತ ನೀವ ಬರ್ದಾಡ್ರ ಜನರು ಉದ್ಧಾರ ಆಗೋದು ಹೆಂಗ? ಜನರಿಗೆ ಬಾಡಿಗೆ ಮನೆ ಇಲ್ಲ ಬೆಂಗಳೂರಾಗ. ಜನ ನೇಣು ಹಾಕೊಂಡು ಸಾಯ್ತಾ ಇದ್ರು ಪ್ರಜ್ಞೆ ಇಲ್ಲ ನಿಮಗ. 30 ವರ್ಷ ಆಯ್ತು ನಾನು ಬೆಂಗಳೂರಿಗೆ ಬಂದು ಬಿ ನಾರಾಯಣಪುರದಾಗ ಇದೀನಿ. ನನಗೆ ಇರಾಕ್ ಮನೆ ಇಲ್ಲ, ಬಾಡಿಗೆ ಮನೆ ಆಗದ. ನಾನು 10 ಸಲ ಅರ್ಜಿ ಕೊಟ್ಟು ಬಂದೆ. ಅದನ್ನ ಇದ್ದು ಅವ್ರು ಕೊಡೋದು, ನಮ್ಮಂತವ್ರು ಬಿಟ್ಟು ಬಿಡೋದು. ನಾನು yeddyurappa ನ ಪಕ್ಷ ಕಟ್ಟದಂಗಿದ್ದ ಅದನ್ನ ನಾನು ಶಾಲೆ ಹಾಕಿದ್ದೆ. ಘಟಪ್ರಭಾಕ್ಕೆ ಒಂದು ಹೊಸಂದರ ಗುಡಿಗೆ ಬಂದು ಶಾಲೆ ಹಾಕಿದ್ದೆ. ಅವಾಗಿಂದ yeddyurappa ನ ಪ್ಯಾನ್ ನಾನು. ಆದ್ರೆ yeddyurappa ನ ಪ್ಯಾನ್ ಅಂತ ಬಿಜೆಪಿ ಪಕ್ಷದ ತರ ನಾನು ಹೇಳೋದೇ ಇಲ್ಲ. ನೀವು ಸೋಮಣ್ಣವರೇ, ಬಡವ್ರಿಗೆ ಮನೆ ಕೊಡಿ. ನೀವೇನ್ ಮಾಡಬೇಡಿ, BPL ಕಾರ್ಡ್ನವ್ರಿಗೆ ಬಡವ್ರನ್ನ ಹುಡುಕಾಡಿ ಮನೆ ಕೊಡಿ. ಅಲ್ಲಿ ಲಕ್ಷ ಕಟ್ಕೊಟ್ರಿ, ಇಲ್ಲಿ ಲಕ್ಷ ಕಟ್ಕೊಟ್ರಿ, ಅಲ್ಲಿ ಲಕ್ಷ ಬಾಡಿಗೆ ಮನೆ ಕೊಟ್ರಿ, ಎಷ್ಟು ಕೊಟ್ರಿ? ಇದ್ದವ್ರ ಪಾಲಾಕ ಮನೆಗಳ. ಇನ್ನು ಬೆಂಗಳೂರು ಕೆರೆಗಳ, ಇಡೀ ಬೆಂಗಳೂರು ಕೆರೆ ಎಲ್ಲ MLAಗಳು, ರಾಜಕಾರಣಿಗಳು, ಅಪಾರ್ಟ್ಮೆಂಟ್ಗಳು, ಈ ಬಿಲ್ಡರ್ಸ್ ಪಾಲಾಗಿದ್ದಾವೆ. ಕೆರೆ ಸಮಿತಿ ಇದೇನ್ ಮಾಡ್ರಿ ನೀವ? ಸುರೇಶ್ ಕುಮಾರ್ ಅವರೇ, ಕೆರೆ ಸಮಿತಿ, ಕೆರೆ ಒತ್ತುವರಿ ಸಮಿತಿ ಮಾಡಿದ್ರಲ್ಲ, ಏನ್ ಮಾಡ್ರಿ? ಶಾಮನೂರ್ ಶಂಕರಪ್ಪನ ಆಸ್ಪತ್ರೆ ಬಿಟ್ರಿ, ದರ್ಶನ್ ಮನೆ ಬಿಟ್ರಿ, ಬಡವ್ರ ಮನೆ ಎಲ್ಲ ದಬ್ಬಿ ಬಿಟ್ರಿ. ಇದು ನಿಜ ತಾನೆ? ಯಾಕೆ ನೀವು ಬಡವ್ರ ಮನೆ ದಬ್ಬಿದ್ರಿ? ಬಡವ್ರ ಮನೆ ಶಾಪನ ಎಲ್ಲ ಪಕ್ಷಗಳು ಜೀರೋ ಆಗ್ತಾ ಇದ್ದಾವೆ. ಬಡವ್ರ ಹಾಕಿ ಶಾಪ ನಿಮಗೆ, ಬೆಂಗಳೂರಾಗ ಬಡವ್ರ ಹಾಕಿ ಶಾಪ. ಇನ್ನಾದ್ರೂ ನಿಮಗೆ ಏನಾರ ಅರ್ಥ ಆಗಿತ್ತಂದ್ರೆ ಎಲ್ಲಾ ಪಕ್ಷಗಳು ನೀವೇನಾರು ಎದ್ ನಿಲ್ತಾನಂದ್ರೆ ನೀವು ಬಡವ್ರ ಮನೆ ಕಟ್ಕೊಡಿ, ರೈತರ ಕಡೆ ನೋಡ್ರಿ. ಇನ್ನ ರೇಷನ್ ಕಾರ್ಡ್, ರೇಷನ್ದವ್ರಿಗೆ 3 ಬಕೆಟ್ ತಗೋತಾರ, 3 ಬಕೆಟ್ ತಗೊಂಡು 3 ಬಕೆಟ್ ತೂಕ ಮಾಡ್ತಾರ. 3 ಬಕೆಟ್ 3 ಕೆಜಿ ಹೋಯ್ತು. 30 ಕೆಜಿ ಅಕ್ಕಿಗೆ 26 ಕೆಜಿ 27 ಕೆಜಿ ಬರ್ತವೆ. ಯಾರು ರೇಷನ್ ಆಪರೇಷನ್ ಮಾಡ್ತೀರಾ? ಬಸ್ಸಿನಾಗ ಚೆಕಿಂಗ್ ದಾರ ಇಟ್ಟಿರ್ತಾರ, ಟ್ರೈನ್ನಾಗ ಚೆಕಿಂಗ್ ಇಟ್ಟಿರ್ತೀರ. ರೇಷನ್ ಅಂಗಡಿಯವ್ರಿಗೆ ಯಾಕೆ ಚೆಕಿಂಗ್ ದಾರ ನೀಡಲ್ಲ ನೀವು?
ವಿಜಯಲಕ್ಷ್ಮಿ.
ವಿಜಯಲಕ್ಷ್ಮಿ ಶೇಬರ್ ಅವ್ರು ಮಾಡ್ತಾ ಇದ್ದಾರೆ, ಸಿಂಗ್ ಆಪರೇಷನ್ ಮಾಡ್ತಾ ಇದ್ದಾರೆ ವಿಜಯಲಕ್ಷ್ಮಿ ಶೇಬರ್ ಅವ್ರ. ಅವ್ರಿಗೂ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ, ಸೈಯದ್ ಅವ್ರಿಗೂ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ನಾನು ಕೇಳಿದ್ದೀನಿ, ಸೈಯದ್ ಅವ್ರ ಬಾಯಲ್ಲಿ ಕೇಳಿದ್ರಿ, ನಮಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಅವರು ಹೆದರ್ತಾ ಇಲ್ಲ, ಸಿಂಗ್ ಆಪರೇಷನ್ ಮಾಡ್ತಾ ಇದ್ದಾರೆ. ನಮ್ಮದು ಪ್ರಾಪರ್ Ghataprabha, ಬೆಂಗಳೂರು ಆದ್ರೆ ಬೆಂಗಳೂರು ಬಿ ನಾರಾಯಣಪುರ ಪ್ರಾಪರ್ Ghataprabha ನಮ್ದು. ನಾನು ಹುಟ್ಟಿದೂರ ಕಪ್ಲಗುದ್ದಿ. ನನಗೆ ಪಿ ರಾಜು MLA ಬರ್ತಾನೆ, ರಮೇಶ್ Ghataprabha ಅಂದ್ರೆ ramesh jarkiholi ಬರ್ತಾನೆ. ramesh jarkiholi ಅವರೇ, ನಿಮ್ಮ ಕೈ ಮುಗಿದು ಕೇಳ್ಕೊಂತೀನಿ ನಾನು, ಉತ್ತರ karnataka ಇಲ್ಲಿವರೆಗೆ ಏನಾಯ್ತು ಆಯ್ತು, ಈಗಾದ್ರೂ Ghataprabha ಉದ್ಧಾರ ಮಾಡಿ Ghataprabha ಒಂದು ಬಸ್ ಸ್ಟ್ಯಾಂಡ್ ಕಟ್ಕೊಡಿ. ಹೊಟ್ಟೆ ಉರಿಯುತ್ತೆ ನಮಗೆ. ಇಷ್ಟು ಮಂದಿ MLA ಇದ್ದು Ghataprabha ಒಂದು ಬಸ್ ಸ್ಟ್ಯಾಂಡ್ ಇಲ್ಲ ಅಂದ್ರೆ ನನ್ನ ಹೊಟ್ಟೆ ಉರಿಯುತ್ತೆ. ಉಮೇಶ್ ಕತ್ತೀರಿ, ನಿಮ್ಮ ಊರಾಗ ಒಂದ್ ಇರಾಕ್ ಬಸ್ ಸ್ಟ್ಯಾಂಡ್ ಇಲ್ಲ ಉಮೇಶ್ ಕತ್ತಿ ಅವ್ರೆ.
yeddyurappa ನ ಕಾಲು ಎಳೆದು yeddyurappa ನ ತಲೆಗಿಳಿಸ್ರಿ ಅನ್ನೋದು. ಇವ್ರ ಮಂತ್ರಿ ಏನು ಇಷ್ಟು ವರ್ಷ ಮಂತ್ರಿಯಾಗಿ ಉತ್ತರ karnataka ಮಂತ್ರಿಗಳು ಏನ್ ಮಾಡಿದ್ರಿ? ಇವಾಗ ramesh jarkiholi ಅವರು, ಬಾಲಚಂದ್ರ jarkiholi ಅವರು, satish jarkiholi ಅವರು ಇವಾಗ ಕೆಲಸ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಲ್ಲ. ಈಗ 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 ಈ ಫೀಲ್ಡ್ನಾಗ ಕೆಲಸ ಮಾಡ್ತಾ ಇದ್ದಾರೆ ಅವರು. ramesh jarkiholi ಅವರೇ, ನಿಮ್ಮ ಕೈ ಮುಗಿತೀನಿ, Ghataprabha ಬಸ್ ಸ್ಟ್ಯಾಂಡ್ ಕಟ್ಕೊಡಿ. ನಾವು ಕೇಳಿದ್ರೆ ಏನ್ ಹೇಳೋದು? Ghataprabha ಬಸ್ ಸ್ಟ್ಯಾಂಡ್ ಇಲ್ಲ ಅಂದ್ರೆ ನಾವು ಏನ್ ಹೇಳೋದು ramesh jarkiholi ಅವರೇ? 30 ವರ್ಷ ಆದ್ ನಾನು ಬಿ ನಾರಾಯಣಪುರ ಬೆಂಗಳೂರಿಗೆ ಹೋಗಿ ನನಗೆ ಇರಾಕ ಒಂದ್ ಮನೆ ಇಲ್ಲಿ ಬಿಜೆಪಿ ಕಾರ್ಯಕರ್ತನು, ಕಟ್ಟ ಬಿಜೆಪಿ ಕಾರ್ಯಕರ್ತ. ಪ್ರಚಾರ ಕಟ್ಟು ಬಳಸ್ಕೊಂತಾರು, ದುಡ್ಡುಗಳು ತಗೊಂತಾರು, ನಮ್ಮನ್ನು ಬಿಸಾಕ್ ಬಿಟ್ಟು ಬಿಡ್ತಾರ. ಪ್ರಚಾರ ಕರ್ಕೊಂತಾರು, ಹೆಗಲ ಮೇಲೆ ಸಾಲ ಹಾಕ್ತಾರೋ, ಹಾಕಿ ಆರಿಸಿ ಬರ್ತಾಕ ನಮ್ಮನ್ನು ಕರ್ಕೊಂತಾರೆ. ಆರಿಸಿ ಬಂದ ಅವ್ರ ಮನೆಗೆ ಅವರೇ, ನಮ್ಮ ಮನೆಗೆ ನಾವು.
ವೀಕ್ಷಕರೇ, ನಾವು ಈಗಾಗಲೇ ಈ ವಿಷಯನ ನಾವು ಪ್ರಸ್ತಾಪ ಮಾಡಿದೀವಿ.
ಹಾ
ಭಾರತದಲ್ಲಿ ಅನೇಕ 40-50 ವರ್ಷಗಳಿಂದ ಕಾರ್ಯಕರ್ತರು ತುಂಬಾ ದಯನೀಯ ಸ್ಥಿತಿಯಲ್ಲಿದ್ದಾರೆ.
ಹಾ
ಆದರೂ ಸಹಿತ ಇನ್ನೂವರೆಗೆ ಆ ಕಾರ್ಯಕರ್ತರಿಗೆ ಯಾವುದೋ ಒಂದು ನಿಗಮ ಮಂಡಳಿ ಆಗಲಿ, ಯಾವುದೋ ಒಂದು MLC ಮಾಡಂಗಿಲ್ಲ. ಕೇವಲ ಯಾರು ವಾಮ ಮಾರ್ಗದಿಂದ ಬರ್ತಾರ, ದುಡ್ಡು ಕೊಡ್ತಾರ, ಅವರು MLA MLC ನಿಗಮ ಮಂಡಳಿ ಅಧ್ಯಕ್ಷ ಆಗ್ತಾರ.
ಹಾ
ಇದು ಮುರಳಿ ಅವರು ತಮ್ಮ ಮನದಾಳದಿಂದ ಬೆಂಗಳೂರಲ್ಲಿ ನಮ್ಮ ಜೊತೆ ಸಂದರ್ಶನ ಮಾಡುವಾಗ ವೀಕ್ಷಕರೇ ಇಷ್ಟೊಂದು ತಮ್ಮ ಮನದಾಳದ ಒಂದು ದುಃಖಕರವಾದ ಒಂದು ಸಂಗತಿಗಳನ್ನ ಹೇಳಿದ್ರು. ನಿಜಕ್ಕೂ ಈ ಎಲ್ಲ ಸಂಗತಿಗಳು ಸತ್ಯದಿಂದ ಕೂಡಿದಾವೆ. ಅವರಿಗೆ ಆದ ತೀರುವ ಅನುಭವ ಅದನ್ನಿವತ್ತು ಹೇಳ್ತಾ ಇದ್ದಾರೆ ನೋಡಿ ಅವ್ರ ಬಾಯಿಂದ. ಇನ್ನೊಂದೆರಡು ಮಾತು ಮಾತಾಡ್ಲಿ ಅವರು.
ನಾನು ಹೊಟ್ಟೆಯಾಗ ಬೆಂಕಿ ಬಿದ್ದು ಸೇದವ್ರ ಮುಂದೆ ನಾನು ನನ್ನ ಅಳ್ಳನ್ನು ತೊಡ್ಕೊಂಡಿದ್ದೀನಿ. ನಾನು ಯಾವ ಪಕ್ಷ ಅವರು ಇರಲಿ, ನೀವು ವಿಧಾನಸಭೆದಾಗ ನೀವು ಅವು ಹತ್ತು ಲೋಟಿ ಕೂಟ್ತಿಂದ, ಇವು ಏಟು ಕೂಟ್ತಿಂದ, yeddyurappa ನ ಮಗ ಹಟ್ಟು ಕೊಡ್ತಿಂದ, siddharamaia ಇಟ್ಕೊಂಡ, ಕೃಷ್ಣ ಬೈರೇಗೌಡ ಇಟ್ಕೊಂಡ, ಇವೆಲ್ಲ ನಮಗೆ ನಿಮ್ಮ ನಾಟಕ ಎಲ್ಲ ಬೇಡ ನಮಗೆ. ನಿಮ್ಮ ನಾಟಕ ನೀವು ಏನ್ ಮಾಡೋದು? ಜನರ ಅಭಿವೃದ್ಧಿ, ಬಡವರ ಮನೆಗಳು, ರೈತರ ಬಗ್ಗೆ ಕಾಳಜಿ ಮಾಡೋದು, ಎಲ್ಲಾ ಧರ್ಮದವ್ರ ಬಗ್ಗೆ ಕಾಳಜಿ ಮಾಡ್ತಾರೆ ವಿಧಾನಸಭಾದಾಗ ಇರ್ರಿ. ಇಲ್ಲ ವಿಧಾನಸಭಾ ನಿಮ್ಮ ಅಪ್ಪಂದೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ರಿ, ವಿಧಾನಸಭಾ ನಿಮ್ಮ ಅಪ್ಪಂದೆಲ್ಲ ಖಾಲಿ ಮಾಡ್ಕೊಂಡು ಹೋಗ್ರಿ. ನೀವು ಇರೋ ವಸತಿ ಸರ್ಕಾರಿ ಬಿಲ್ಡಿಂಗ್ಗಳಿದಾವಲ್ಲ, ICRM, ಅವನ್ನ ಖಾಲಿ ಮಾಡ್ಕೊಂಡು ಹೋಗ್ರಿ. ನಮ್ಮ ಕಾರ್ಗಳೆಲ್ಲ ಬಿಟ್ಟು ಹೋಗ್ರಿ, ನೀವು ನಮ್ಮ ಕಾರ್ಗಳೆಲ್ಲ ಬಿಟ್ಟು ಹೋಗ್ರಿ, ನಿಮ್ಮ AC ರೂಮ್ಗಳೆಲ್ಲ ಬಿಟ್ಟು ಹೋಗ್ರಿ. ನಾನು ಹಿಡಿದು ಒಂದೇ ಹೇಳೋದು, ಮಾಧ್ಯಮದವ್ರಿಗೆ ಹೋಗಿ ತಾಕೀತ್ ಮಾಡ್ರಿ. ಕೊರೋನಾ ಯಾರಿಂದ ಜಾಸ್ತಿ ಆಗ್ತಾ ಇದೆ ಅಂದ್ರೆ ಮಾಧ್ಯಮದವರಿಂದ ಜಾಸ್ತಿ ಆಗ್ತಾ ಇದೆ. 1 ಲಕ್ಷಕ್ಕೆ ಹರಡುವ ಸಂಭವ ಇದೆ, 15 ಲಕ್ಷಕ್ಕೆ ಏರಿಸುವ ಸಂಭವ ಇದೆ. karnataka ಕ್ಕೆ ದೊಡ್ಡ ದುರಂತ ಕಾದಿದೆ. ಬರೀ ಇದನ್ನೇ ಹೇಳೋದವರು. ಇವಾಗ ಡ್ರಗ್ಸ್ ಬಂದಿದೆ, ಹಗಲ್ ರಾತ್ರಿ ಡ್ರಗ್ಸ್ ಹಾಕಿ ಕೊಡ್ತಾರೆ. ಇವ್ರಿಗೆ ಬಡವ್ರ ಬಗ್ಗೆ ಚಿಂತೆ ಬೇಡ, ಬಡವ್ರಿಗೆ ಮನೆಗಳು ಅದಾವಿಲ್ಲ ಚಿಂತೆ ಬೇಡ. ಬಡವರೆಲ್ಲ ಮನೆ ಖಾಲಿ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಬೆಂಗಳೂರಾಗ ಮನೆ ಖಾಲಿ ಮಾಡಿ ಅಪಾರ್ಟ್ಮೆಂಟಾಗ ನೇಣು ಹಾಕೊಂಡು ಸಾಯ್ತಾ ಇದ್ರಿ ಸೋಮಣ್ಣವ್ರೆ. ನೀವು ಬಡವ್ರನ್ನ ಹುಡುಕಿ ಹುಡುಕಿ ಮನೆ ಕಟ್ಕೊಡಿ. ಅಧಿಕಾರ ಇದ್ದಾಗ ಅರಿವು ಬಿಡಬೇಡ. ಬಸವಣ್ಣವ್ರು ಹೇಳ್ತಾರೆ, ಅಧಿಕಾರ ಇದ್ದಾಗ ಅರಿವು ಬಿಡಬೇಡ, ಅದನ್ನು ಉಪಯೋಗ ಮಾಡ್ಕೋ. ಬಸವಣ್ಣವ್ರು 37 ವಯಸ್ಸಿನಾಗ ಸತ್ರು, ಆದ್ರೆ ಅವ್ರ ಹೆಸರು ಅಜರಾಮವಾಗಿದ್ದಾರೆ. ಅಲ್ಲ ಅಂತ ಹೇಳ್ಬೇಕಾದ್ರೆ ಡೈರೆಕ್ಟ್ ಆಗಿ ಅಲ್ಲ ಅಂತ ಹೇಳೋದಿಲ್ರಿ, ಮೊಹಮ್ಮದ್ ರಸೂಲ್ ಅಲ್ಲ ಅಂತಾರೆ.
ಡೈರೆಕ್ಟ್ ಆಗಿ ಅಲ್ಲ ಅಂತ ಹೇಳುದಿಲ್ಲ, ಮೊಹಮ್ಮದ್ ರಸೂಲ್ ಅಲ್ಲ ಅಂತಾರೆ. ಮತ್ತೆ ವಿಠಲ ಅನ್ಬೇಕಾದ್ರೆ ಬೋಲಾ ಪುಂಡ್ಲಿಕ್ ಹೊಡೆದ್ರೆ ವಿಠಲ ಅಂತಾರೆ. ಸಂತರು ನೆನ್ಕೊಂಡ ಭಗವಂತನ ನೆನಿತಾರೆ. ನೀವು ಯಾವ ದೇವಸ್ಥಾನಕ್ಕೂ ಹೋಗಬೇಡ್ರಿ, ಯಾವ ಮಸೀದಿಗೆ ಹೋಗಬೇಡ್ರಿ, ಯಾವ ಚರ್ಚಿಗೆ ಹೋಗಬೇಡ್ರಿ. ರಾಜಕಾರಣಿಗಳು ನೀವು ಬಡವ್ರಿಗೆ ಮನೆ ಕಟ್ಕೊಡಿ, ರೈತರಿಗೆ ಕೆಲಸ ಮಾಡಿ. ಎಲ್ಲ ಧರ್ಮದ ಜನರು ಯಾವಾಗ ನೀವು ಇಸ್ಲಾಂ ಧರ್ಮದವರು ಅಲ್ಪಸಂಖ್ಯಾತರು ಇರ್ತೀರಲ್ಲ, ಅವ್ರ ಸೈಕಲ್ ರಿಪೇರಿ ಮಾಡ್ತಪ್ಪಿಲ್ಲ ಅವ್ರ ಮಕ್ಕಳಿನ, ಅವ್ರ ಸೈಕಲ್ ರಿಪೇರಿ ಮಾಡುತ್ತಪ್ಪಬೇಕು, ಅವ್ರ ನೌಕರಿಗಳು ಬರಬೇಕು, ಅವ್ರ ಗೌರ್ಮೆಂಟ್ ನೌಕರಿ ಸಿಗಬೇಕು. ಎಲ್ಲ ಧರ್ಮದವ್ರಿಗೆ ಕೈ ಮುಗಿದು ಕೇಳ್ಕೊತಾರೆ. ಇಂತಿ ವಿ ನಾರಾಯಣಪುರ್, ನಾನೊಬ್ಬ ಮುರಳಿ ಸಮಾಜ ಕಾರ್ಯಕರ್ತ.
ನೋಡಿ ವೀಕ್ಷಕರೇ, ನೀವು ಕೇಳಿದಿರಲ್ಲ ಮನದಾಟ ಮಾತುಗಳನ್ನ ಹೇಳಿದ್ದಾರೆ. ನೋಡಿ ಪರಿಸ್ಥಿತಿ ಯಾವ ರೀತಿ ಚಿಂತಾಜನಕವಿದೆ ಅವರು ತಮ್ಮ ಬಾಯಿಲಿಂದ ಹೇಳಿದ್ದಾರೆ. ಇದು ಒಂದು ವಿಶೇಷ ಸುದ್ದಿ ವೀಕ್ಷಕರೇ. ನಾವು ರಾಜಧಾನಿಯಲ್ಲಿ 4 ದಿನ ಇದ್ದಾಗ ಅವರ ಜೊತೆ ನೇರ ಸಂದರ್ಶನದ ಈ ವಿಡಿಯೋನ ನೇರವಾಗಿ ಪ್ರಸಾರ ಮಾಡ್ತಾ ಇದ್ದೀವಿ. ಒಬ್ಬ ಸಾಮಾನ್ಯ ಕಾರ್ಯಕರ್ತನ ಪರಿಸ್ಥಿತಿ ಯಾವ ರೀತಿ ಇದೆ ನೀವೇ ನೋಡಿ ವೀಕ್ಷಕರೇ. ನಮಸ್ಕಾರ.
ನಮಸ್ಕಾರ.